ಹೇಗಿದೆ?
ರೆಸ್ಪಾನ್ಸ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸೊ ನೀವೇ ನೋಡ್ತಿದ್ರಲ್ಲ, ಸೊ ಫಸ್ಟ್ ಶೋ ಬ್ಲಾಸ್ಟ್ ಅಂತ ಹೇಳ್ಬೋದು. ಸೊ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ನಮ್ಮ ಕನ್ನಡ ಜನತೆಗೆ ಇಂಥ ಒಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ. ಸೊ ಸಿನಿಮಾ ನಾನು ಹೇಳೋದಲ್ಲ, ನಮ್ಮ ಜನತೆ ಹೇಳ್ತಿದ್ದಾರೆ ಭಾಳ ಚೆನ್ನಾಗಿದೆ ಅಂತ. ಸೊ ತುಂಬಾ ಖುಷಿ ಆಗ್ತಿದೆ. ಸೊ ಫಸ್ಟ್ ಶೋ ನೋಡಿ ಈಚೆ ಬಂದಾಗ ಆ ಒಂದು ಪ್ರೀತಿ ನಿಜಕ್ಕೂ ಭಾಳ ಖುಷಿ ಆಗ್ತಿದೆ. ನಾನು ತುಂಬಾ ಫೀಲಿಂಗ್ ಬ್ಲೆಸ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಫ್ಯಾನ್ಸ್ ಜೊತೆಗೆ ಮೂವಿ ನೋಡಿದ್ರೆ ಹೇಗೆ ಅನಿಸ್ತು?
ಭಾಳ ಖುಷಿ ಆಗ್ತಿದೆ. ಏಕೆಂದ್ರೆ ಹೇಳಿದ್ರೆ ನಾನು ಒಂದು ಕಾಲದಲ್ಲಿ ಎಲ್ಲರೂ ಫ್ಯಾನ್, ಇವಾಗ ಫ್ಯಾನ್ ಅಂತ ಹೇಳಕ್ ಇಷ್ಟಪಡಲ್ಲ, ನಾನು ಫ್ರೆಂಡ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ, ಫ್ಯಾಮಿಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಅವ್ರಿದ್ರೆ ನಾವು, ಸೊ ಯಾವತ್ತೂ ಕೂಡ ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ.
Teddybear ನೋಡಿದ್ರೆ ಭಯ ಆಗುತ್ತೆ ಅಂತ ಜನ ಹೇಳ್ತಾ ಇದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ನಿಮ್ಗೆ ಭಯ ಆಗಿಲ್ವಾ?
ಇಲ್ಲ, ನಮಗೇನ್ ಭಯ ಆಗಿಲ್ಲ, ಜನಕ್ಕೆ ಭಯ ಆಗಿದೆ.
ಇನ್ನೇ ನೋಡಿಲ್ಲ ಹಂಗಾರೆ.
ಇಲ್ಲ, ನೋಡಿದ್ದೀನಿ.
ಆಕ್ಚುಲಿ ಏನಂದ್ರೆ ಇದು ನಮ್ಮ teddy bear cinema horror symbol of love ಅಲ್ಲ. ನಾನು ಆಗ್ಲೇ ಸುಮಾರು ಸತಿ ಹೇಳಿದ್ದೆ, ಈ ಸಿನಿಮಾ ನೋಡಿದಾಗ Teddybear ಹುಡುಗಿಗೆಲ್ಲ ಭಾಳಷ್ಟು ಭಯ ಆಗುತ್ತೆ. ಅವ್ರ ಮನೇಲಿ Teddybear ತೊಗೊಂಡು ಈಚೆ ಬಿಸಾಕ್ಬಿಡ್ತಾರೆ, ಅಷ್ಟು ಭಯ ಆಗುತ್ತೆ. ಸೊ ಆಗ ಮತ್ತೆ ಸಿನಿಮಾಗಳು ತುಂಬಾ ಚೆನ್ನಾಗಿ ಬಂದಿದೆ. ಕನ್ನಡದಲ್ಲಿ ಹೊಸ ಪ್ರಯತ್ನ ಅಂತ ಹೇಳ್ಬೋದು, ಒಂದು ಹೊಸ ಕಂಟೆಂಟ್ ಇಟ್ಕೊಂಡು ಬಂದಿರೋ ಸಿನಿಮಾ. ಸೊ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಖುಷಿ ಆಗ್ತಿದೆ. ಮತ್ತೆ ಎಕ್ಸೈಟ್ಮೆಂಟಲ್ಲಿ ಮಾತುಗಳೇ ಬರ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಸೊ ಸೆಕೆಂಡ್ ಶೋನು ಫುಲ್ ಆಗ್ತಿದೆ. ಹೇಳಿ ಹೇಳಿ.
ಸರ್, ಈಗ ಸಿನಿಮಾ ಅಂತ ಬಂದಾಗ ನಿಮ್ಮ ಸಿನಿಮಾದ ಮೇಲೆ ನಿಮಗೆ ತುಂಬಾ ನಿರೀಕ್ಷೆ ಇತ್ತು, ಅದಕ್ಕಿಂತ ಮೀರಿ ಜನರ ರೆಸ್ಪಾನ್ಸ್ ಈಗ ಸಿಗ್ತಾ ಇದೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅದೇ ಹೇಳಿದ್ನಲ್ಲ, ಅದಕ್ಕಿಂತ ಅದೃಷ್ಟ ಇನ್ನೊಂದಿರಲ್ಲ. ಯಾಕೆ ಅಂತ ಹೇಳಿದ್ರೆ ನಾವೊಂದು ಅನ್ಕೊಂಡಿರ್ತೀವಿ, ಸೊ ನಮಗೆ ಅದಕ್ಕಿಂತ ಜಾಸ್ತಿ ರೆಸ್ಪಾನ್ಸ್ ಸಿಕ್ಕಿದಾಗ ಆ ಖುಷಿ ಎಕ್ಸೈಟ್ಮೆಂಟಲ್ಲಿ ಮಾತುಗಳೇ ಬರ್ತಲ್ಲ. ಯಾಕೆಂದ್ರೆ ಇವತ್ತು 3 ವರ್ಷದ ಒಂದು ಲಾಂಗ್ ಜರ್ನಿ ಏನಿತ್ತು ಅದು ಇವತ್ತು ಕಾಣ್ತಾ ಇದೀವಿ. ಸೊ ಆ ಒಂದು ರೆಸ್ಪಾನ್ಸು 3 ವರ್ಷದಿಂದ ಏನು ನಾವು ಕನ್ಸು ಕಟ್ಕೊಂಡಿದ್ವಿ ಅದು ಇವತ್ತು ಆ ಒಂದು ಸಕ್ಸಸ್ಸಲ್ಲಿ ಒಂದು ಸಕ್ಸಸ್ಫುಲ್ಲಿ ರೆಸ್ಪಾನ್ಸ್ ಸಿಕ್ಕಿದಾಗ ಅದೆಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ ಅದು ಹೇಳ್ಕೊಳಕ್ಕೆ ಮಾತು ಬರ್ತಿಲ್ಲ. ಯಾಕಂದ್ರೆ ಅದೇ ಎಕ್ಸೈಟ್ಮೆಂಟಲ್ಲಿ ನನಗೆ ಏನು ಹೇಳೋದು, ಜಾಸ್ತಿ ಮಾತುಗಳೇ ಬರ್ತಿಲ್ಲ, ಅಷ್ಟು ಖುಷಿ ಆಗ್ತದೆ.
ಸರ್, ನೀವು ಹೇಗೆ ಅನಿಸ್ತಿದೆ ರೆಸ್ಪಾನ್ಸ್?
ನಾನು ಮಾತಾಡಿದ್ದೀನಿ, ಇವ್ರು ಮಾತಾಡ್ತಾರೆ.
ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ. ಹೇಳಿ.
ಫ್ಯಾಮಿಲಿ ಜೊತೆ ಬಂದ್ರ ಅಲ್ಲ ನೀವು ಒಬ್ರೇ ಬಂದ್ರ?
ಇಲ್ಲ, ಅಪ್ಪ ಅಮ್ಮ ಬಂದಿದ್ದಾರೆ, ಅಪ್ಪ ಅಮ್ಮ ಅಣ್ಣ ಅತ್ತಿಗೆನೂ ಬಂದಿದ್ದಾರೆ. ಸೊ
ಏನ್ ಹೇಳಿದ್ರು ಸರ್ ಅವರು? ಅವ್ರ ರಿಯಾಕ್ಷನ್ ಹೇಗೆ?
ಅವ್ರ ರಿಯಾಕ್ಷನ್ ಫುಲ್ ಚೆನ್ನಾಗಿತ್ತು. ಸೊ ಎಲ್ಲ ಏಕೆ ಅಂತ ಹೇಳಿದ್ರೆ ಫ್ಯಾಮಿಲಿ ಜೊತೆ ಆ ಎಕ್ಸೈಟ್ಮೆಂಟ್ ಇರುತ್ತಲ್ಲ, ಸೊ ದಿನ ಮನೇಲಿ ನೋಡೋದಕ್ಕೂ ತೆರೆ ಮೇಲೆ ನೋಡೋದಕ್ಕೂ ಭಾಳಷ್ಟು ವ್ಯತ್ಯಾಸ ಇರುತ್ತೆ. ಅವ್ರ ಖುಷಿ ತುಂಬ ಖುಷಿ ಆಗ್ತಿದ್ದಾರೆ. ಸೊ ಇನ್ನೊಂದು ಶೋ ಕೂಡ ನೋಡ್ತೀನಿ ಅಂತ ಹೇಳ್ತಿದ್ದಾರೆ. <laughs> ಸೊ ಅವ್ರ ಜೊತೆ, ಸೊ ನಾನೆಲ್ಲ ನಮ್ಮ ಎಲ್ಲರ ಜೊತೆ ಮತ್ತೆ ಇನ್ನೊಂದು ಶೋ ನೋಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸೆಕೆಂಡ್ ಮ್ಯಾಟ್ನಿ ಶೋ ಕೂಡ ಹೌಸ್ಫುಲ್ ಆಗಿದೆ. ಸೊ ಖುಷಿ ಆಗ್ತಿದೆ. ಮತ್ತೆ ಕೂಡ ಅವ್ರ ಜೊತೆ ಒಂದು ಸುಮಾರು ಸಿನಿಮಾ ನೋಡ್ಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ.
All the best sir, ಹೀಗೆ success.
Thank you, thank you, thank you so much.
ಎಲ್ರು ಹೇಳ್ತಿರೋದು ಒಂದೇ ಪ್ರಶ್ನೆ, ನಾವೆಲ್ರೂ ಕೂಡ TeddyBear 2 ವೇಟ್ ಮಾಡ್ತಿದೀವಿ ಅಂತ. ಯಾವಾಗ TeddyBear 2 ಸಿಹಿ ಸುದ್ದಿ ಕೊಡುತ್ತೆ? ಡೈರೆಕ್ಟರ್.
<laughs> Teddy Bear 2 cinema shooting start ಆಗಿದೆ. ಸೊ ಇನ್ನ ಬೇರೆ ಬೇರೆ ಸಿನಿಮಾದು ಅದ್ರ ಮಧ್ಯದಲ್ಲಿ ಆಗ್ತಾ ಇದೆ. ಸೊ ಭಾಳಷ್ಟು ಏಕೆ ಅಂತ ಹೇಳಿದ್ರೆ ನಾವು ಫಸ್ಟ್ ಪಾರ್ಟ್ ಇತ್ತ ಇಷ್ಟು ಒಂದು ಸಕ್ಸಸ್ ಸಿಕ್ತಾಗ ಸೆಕೆಂಡ್ ಪಾರ್ಟ್ ಇನ್ನ ಬೇಗ ಫಾಸ್ಟ್ ಮಾಡಬೇಕು. ಸೊ ಫಾಸ್ಟ್ ಮಾಡಬೇಕು ಅಂತ ನಮ್ಮ ಡೈರೆಕ್ಟರ್ಗೆ ಹೇಳ್ತೀನಿ. ಆದಷ್ಟು ಬೇಗ TeddyBear 2 ನಿಮ್ಮ ಮುಂದೆ ಬರುತ್ತೆ.
ಓಕೆ.
ಇವ್ರು ಮಾತಾಡ್ತಾರೆ, ಇವರು.
Yeah. Actually, this teddy bear, every minute creativity, every minute ಭಯಾನಕ, ಏನಾಗ್ತದೆ ಏನಾಗ್ತದೆ ಯಾರಿಗೂ ಗೊತ್ತ. It will go to slowly. First it is seeing everything, it's very simple going to forest like that. But if you see step by step, step, ಯಾರಿಗೆ ಗೊತ್ತಾಗ್ತಾ ಇಲ್ಲ ಅದು ಏನಾಗ್ತಾ ಇದೆ ಏನಾಗ್ತಾ ಇದೆ. Every theatre totally become silent. Everybody seeing what next, what next, what next. So like that, even director that changed every minute, not expecting what is going next. Like that, it was excellent creativity. We appreciate the Lokesh director and the acting, Bhargav sir. It was excellent. He has done the talking, coming like a psychologist, doctor and all. He has done well. And the heroine also, she did action that like our is again she make a like a horror, how she can become like that. This and all very good. Every minute, every minute. By that's feels. I think all the best. It is not only in Karnataka, it may success in other languages also, because every can understand what is happening. Language not required. That like that they have created. We appreciate our director, our hero, everybody. Because all the best to everyone. Jai Karnataka.
S.
ಹೇಗಿತ್ತು ರೆಸ್ಪಾನ್ಸ್?
ತುಂಬ ಚೆನ್ನಾಗಿತ್ತು. ಎಸ್, ನಾವು ಫಸ್ಟ್ ಶೋ ನೋಡ್ಕೊಂಬಂದು ಆಡಿಯನ್ಸ್ ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. Thank you so much to all. ಹೀಗೆ ಇನ್ನೂ ಜನ ಬನ್ನಿ, ಎಲ್ಲ ಥಿಯೇಟ್ರಲ್ಲೂ ರಿಲೀಸ್ ಆಗಿದೆ. ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ. ಟೆಡಿ ಬೇರ್ ಸಿನಿಮಾ ನ್ಯೂ ಇಯರ್ಗೆ ಒಂದು ದೆವ್ವದ ಸ್ಕಿಟ್ ಇಟ್ಕೊಂಡು ಬಂದಿದೆ. ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೋ ಥರ ಇದೆ. ಎಲ್ಲರೂ ಬಂದು ಪ್ಲೀಸ್ ಟೆಡಿ ಬೇರ್ ಸಿನಿಮಾನ ನೋಡಿ ನಮಗೆ ಸಪೋರ್ಟ್ ಮಾಡಿ. ಟೆಡಿ ಬೇರ್ ಸಿನಿಮಾ ಅಂತ ಒಂದೇ ಅಲ್ಲ, ನಮ್ಮ ಕನ್ನಡ ಸಿನಿಮಾನ ನೋಡಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ.
ಫ್ಯಾಮಿಲಿ ಎಲ್ಲ
ತುಂಬ ಖುಷಿ ಆದರು. ಎಸ್, ನನ್ನ ಪೇರೆಂಟ್ಸ್ ಎಲ್ಲ ಬಂದಿದ್ರು. ಫುಲ್ ಖುಷಿಯಾಗಿ ನಮ್ಮ ಮಮ್ಮಿ ಎಮೋಷ್ನಲ್ ಆಗಿ ಎಲ್ಲ ಹಗ್ ಮಾಡ್ಕೊಂಡೆಲ್ಲ ಹೋದರು. Nice, thank you.
Thank you.
ಮೊದ್ಲು ಅನ್ಕೊಂಡಿದ್ರ ಈ ತರ ರೆಸ್ಪಾನ್ಸ್ ಸಿಗತ್ತೆ?
ಅಂದರೆ ನಾನು ಫಿಲಿಮ್ ನೋಡಿರಲಿಲ್ಲ, ಅದರಿಂದ ನನಗೆ ಇವಾಗಲೇ ನಾನು ನೋಡಿದ್ದು. ಬಟ್ ಔಟ್ಪುಟ್ ಚೆನ್ನಾಗಿ ಬಂದಿರುತ್ತೆ ಅಂತ ಗೊತ್ತಿತ್ತು. ಎಸ್, ನನಗೂ ಭಯ ಆಯಿತು ಒಂದೆರಡು ಸತಿ. ನನಗೆ ನನ್ನನ್ನು ನೋಡಿನೇ ಭಯ ಆಯಿತು. ಬಟ್ ಸಾಕಷ್ಟು ಜನ ಕ್ರಶ್ ಆಗಿದೆ ಅಂತ ಹೇಳಿದ್ರು, ಅದು ಇಷ್ಟ ಆಯಿತು ನನಗೆ.